ಹಲೋ ಹಾಯ್ ಫ್ರೆಂಡ್, ವಾಣಿ ಚಾನಲಿಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಾನು ಆರಾಮಿದ್ದೀನಿ ಫ್ರೆಂಡ್ಸ್. ಇವತ್ತೊಂದು ನಾನು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ಫ್ರೆಂಡ್ಸ್. ಅದೇನಪ್ಪ ಅಂದರೆ ಬದನೆಕಾಯಿ ಫ್ರೈ ಮಾಡೋದು ಫ್ರೆಂಡ್. ಬದನೆಕಾಯಿ ಫ್ರೆಂಡ್ ಫ್ರೈ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ ನಾನು ಮಾಡಿದ್ದಿದ್ದು. ಇದೇನಿಲ್ಲ, ಜಸ್ಟ್ ಅಂದರೆ ಒಂದು ಮೂರಿಂದ ನಾಲ್ಕು ನಿಮಿಷದೊಳಗೆ ಐದು ನಿಮಿಷ ಹಿಡೀರಿ, ಐದು ನಿಮಿಷದಲ್ಲೇ ಇದು ಮಾಡಿಕೊಂಡು ತಿನ್ಬೋದು. ಏನಾರ ನಮಗೆ ಊಟದ ಜೊತೆ ಆಯಿತು, ಸಾಯಂಕಾಲ ಚಹಾ ಜೊತೆ ಏನಾರು ತಿನ್ನಬೇಕಪ್ಪ ಅಂತ ಅನ್ನಿಸ್ತಂದ್ರೆ ಇದನ್ನು ಮಾಡಿಕೊಂಡು ಚಹಾ ಮತ್ತು ಕಾಫಿ ಜೊತೆ ಅಂತೂ ತುಂಬ ಅಂದರೆ ಭಾಳ ಟೇಸ್ಟ್ ಆಗುತ್ತೆ ಫ್ರೆಂಡ್. ಇದು ನೋಡಿ ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಫ್ರೆಂಡ್. ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ನಾಲ್ಕರಿಂದ ಐದು ಬದನೆಕಾಯಿನ ತೊಗೊಂಡಿದ್ದೀನಿ. ಅದನ್ನು ನಾನು ರೌಂಡ್ ರೌಂಡಾಗಿ ಮತ್ತು ತೆಳ್ಳಗೆ ರೌಂಡಾಗಿ ಮತ್ತು ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ. ಅದನ್ನು ನೀವು ರೌಂಡ್ ಶೇಪೇ ಮಾಡ್ಕೊಳ್ಳಿ ಆದಷ್ಟು. ಉದ್ದಾಗಿ ತೆಳ್ಳಗೆ, ಒಟ್ಟು ತೆಳ್ಳಗೆ ಹಚ್ಕೋಬೇಕು, ಹೆಚ್ಚಬೇಕಷ್ಟೇ. ಅದನ್ನು ದಪ್ಪಾಗಿ ಹೆಚ್ಚಬೇಡಿ, ತೆಳ ತೆಳ್ಳಗೆ ಹೆಚ್ಕೊಂಡು ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಹೆಂಗಿದೆ ವಿಡಿಯೋ, ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್, ಪ್ಲೀಸ್ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ನೀವು ಸ್ವಲ್ಪ ವಿಡಿಯೋ ನೋಡಿ ಸ್ಕಿಪ್ ಮಾಡಿಬಿಟ್ರೆ ನಮಗೆ ಯೂಸ್ ಆಗೋಲ್ಲ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ. ಆಮೇಲೆ ಅವನ್ನೆಲ್ಲ ಸ್ವಲ್ಪ ನೀರೊಳಗೆ ಹಾಕಿಟ್ಕೋಬೇಕು, ಯಾಕಂದರೆ ಬದ್ನೆಕಾಯಿ ನೀರಲ್ಲಿ ಹಾಕಿಡ್ಬೇಕಿಲ್ಲ, ಬ್ಲ್ಯಾ ಕಪ್ಪಾಗುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೋಬೇಕು. ಆಮೇಲೆ ಖಾರದ ಪುಡಿ ಒಂದು ಚಮಚ ಖಾರದ ಪುಡಿ ಹಾಕ್ಕೊಂಡು ನಾನು ಒಂದು ಅರ್ಧ ಚಮಚ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಚಮಚ ಗರಂ ಮಸಾಲ ಪೌಡ್ರ್ ಹಾಕ್ಕೋಬೇಕು. ಮಸಾಲೆ ಪೌಡ್ರ್ ಹಾಕ್ಕೊಳ್ಳೋದು ಅರ್ಧ ಚಮಚ. ಈಗ ಸಾಂಬಾರು ಪೌಡ್ರ್ ಅಂತಾರಲ್ಲ, ಅದನ್ನೇ ಸಾಂಬಾರು ಪೌಡ್ರ್ ಹಾಕ್ಕೊಳ್ಳೋದು. ಅದಕ್ಕೆ ತುಂಬ ರುಚಿಯಾಗುತ್ತೆ ಫ್ರೆಂಡ್ಸ್, ಮಾಡ್ಕೊಂಡು ತಿಂದು ಹೇಳಿ, ಟೇಸ್ಟ್ ಭಾರಿಯಾಗಿದೆ ನೋಡಿ. ಅರ್ಧ ಚಮಚ ಮಸಾಲೆ ಪೌಡ್ರ್ ಹಾಕ್ಕೋಬೇಕು. ಆಮೇಲೆ ನಾನು ಸ್ವಲ್ಪ ಹವೀಜ ಪೌಡ್ರು ಮಾಡಿಟ್ಟಿರ್ತೀನಿ ಮನೆಯಲ್ಲಿ ಯಾವಾಗಾರು, ಅದನ್ನು ಸ್ವಲ್ಪ ಹಾಕಿ ಈಗ ಅದಕ್ಕೆ ಒಂಚೂರು ಎಣ್ಣೆ ಹಾಕಿ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೋಬೇಕು. ಅದಿಷ್ಟು ಪೂರ್ತಿ ಎಲ್ಲ ಮಸಾಲೆ ಪುಡಿ ಏನಿದೆಯಲ್ಲ, ಖಾರ ಪುಡಿ, ಮಸಾಲೆ ಪೌಡರೆಲ್ಲ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು, ಖಾರ ಪುಡಿ, ಮಸಾಲೆ ಪುಡಿ ಎಲ್ಲ. ಭಾಳ ಈಸಿ ಅಂದರೆ ಈಸಿ ರೆಸಿಪಿ ಫ್ರೆಂಡ್ಸ್, ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ನೋದು ರೆಸಿಪಿ ಇದು. ಭಾಳ ಏನು ಟೈಮ್ ತೊಗೊಳ್ಳಲ್ಲ ಇದು, ಅವಾಗಿಂದ ಅವಾಗೆ ಮಾಡ್ಕೊಂಡು ತಿನ್ಬೋದು. ಏನಾರ ಒಂದೊಂದು ಸಲ ಏನು ತಿನ್ನಬೇಕಪ್ಪ, ಬಜ್ಜಿ ಮಿರ್ಚಿ ಎಲ್ಲ ಮಾಡ್ಕೊಳ್ಳೋಕ್ಕಿಂತ ಇದು ಮಾಡ್ಕೊಂಡು ತಿಂದರೆ ಟೇಸ್ಟ್ ಅನಿಸುತ್ತೆ, ಚಹಾ ಜೊತೆನೂ ರುಚಿ ಅನಿಸುತ್ತೆ, ಊಟದ ಜೊತೆನೂ ಚೆನ್ನಾಗಿರುತ್ತೆ ಇದು. ನೋಡಿ, ಎಲ್ಲ ಮಿಕ್ಸ್ ಮಾಡಿದೆ. ಈಗ ನಾನು ಇದನ್ನು ಒಂದೊಂದು ಪೀಸ್ ತೊಗೊಂಡು ಅದಕ್ಕೆ ಹಿಂದೆ ಮುಂದೆ ಎರಡು ಕಡೆಯೂ ಸ್ವಲ್ಪ ಉಪ್ಪು, ಅದೇನು ಮಸಾಲೆ ಮಾಡಿರ್ತೀವಲ್ಲ ಅದೆಲ್ಲ ಹಚ್ಬೇಕು ನೋಡಿ. ಹಿಂಗೆ ಎಲ್ಲ ಪೀಸಿಗೆ ಹಿಂಗೆ ಹಚ್ಚಿ ಮಾಡ್ಕೋಬೇಕೀಗ.
ನಿಮ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಂಗೆ ಅನ್ನಿಸ್ತು ಹೇಳಿ, ಶೇರ್ ಮಾಡಿ ಫ್ರೆಂಡ್ಸ್ ವಿಡಿಯೋ ಎಲ್ಲ. ದಿನ ಒಂದೊಂದು ರೆಸಿಪಿ, ನನಗೆ ರೆಸಿಪಿ ಅಂತಿಲ್ಲ, ನನ್ನ ಲಾಗ್ ಚಾನಲ್ಲು ಲಾಗ್ಸು ಬಿಡ್ತಿರ್ತೀನಿ, ರೆಸಿಪಿನೂ ಹಾಕ್ತಿರ್ತೀನಿ. ನೋಡಿ ಹೆಂಗೆ ಅನಿಸುತ್ತೆ ನನ್ನ ವಿಡಿಯೋ ಎಲ್ಲ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಎಲ್ಲ ಬದನೆಕಾಯಿ ಹಿಂಗೆ ಹಚ್ಚಿಟ್ಕೊಂಡು ಭಾಳ ಟೇಸ್ಟ್ ಆಗುತ್ತೆ ಫ್ರೆಂಡ್. ಮಾಡ್ಕೊಂಡು ತಿಂದು ನೋಡಿ, ಒಂಥರ ಬದ್ನೆಕಾಯಿ ಫ್ರೈ ನಿಮ್ಗೆ ಗೊತ್ತಿದೆನೋ ಇಲ್ಲೋ ಅನಿಸುತ್ತೆ ನೋಡಿ. ಉತ್ತರ ಕರ್ನಾಟಕ ಸ್ಪೆಷಲ್ ಇದು ಒಂದು, ಅದರ ನಮ್ಮ ಪಪ್ಪಾಗೆ ಸ್ವಲ್ಪ ಇಷ್ಟ ಇದು. ನೋಡಿ ಹೀಗೆಲ್ಲ ಮಾಡಿ ನಾ ಈಗ ಇದನ್ನೆಲ್ಲ ಹಂಚಿನ ಮೇಲೆ ಹಾಕಿಟ್ಟಿದ್ದೀನಿ. ಅದನ್ನು ಒಂದೊಂದು ಪೀಸೆಲ್ಲ ಮಾಡಿ ಹಂಚಿನ ಮೇಲೆ, ಈ ದೋಸೆ ಹಂಚಿನ ಮೇಲೆ ಹಾಕ್ಕೋಬೇಕು ಅದನ್ನು, ಇಲ್ಲ ಯಾವುದರ ಹಂಚಿನ ಮೇಲೆ ಆದರೆ ಚಲೋ. ಯಾಕಂದರೆ ಇದನ್ನು ಮಾತ್ರ ಹೊಳಸ್ಬೇಕಲ್ಲ, ಅದಕ್ಕೆ ನಾನು ಹಂಚಿನ ಮೇಲೆ ಹಾಕ್ಕೊಂಡಿನಿ. ನೋಡಿ ಫ್ರೆಂಡ್, ಈಗ ಅದನ್ನು ಸ್ವಲ್ಪ ಮೀಡಿಯಮ್ ಸೈ ಮೀಡಿಯಮ್ ಇದ್ರ ಉರಿ ಒಳಗೆ ಇಡಬೇಕು. ಭಾಳ ಜೋರು ಇಡಬಾರ್ದು, ಸಣ್ಣ ಮಾಡ್ಕೋಬಾರ್ದು. ಮೀಡಿಯಮ್ ಒಳಗೆ ಉರಿ ಒಳಗಿಟ್ಟು ಫ್ರೈ ಮಾಡ್ಬೇಕು ಇದನ್ನು. ಹಂಚಿನ ಮೇಲೆ ಹಿಂಗೆ ಈ ಥರ ಇಟ್ಟರೆ ಅದು ಒಂದು ಸ್ವಲ್ಪ ಆ ಕಡೆ ಹಿಂದ್ಗಡೆ ಎಲ್ಲ ಬೆಂದ ತಕ್ಷಣ ಮತ್ತೆ ಈ ಕಡೆ ಹೊಳಸಿ ಹಾಕ್ಕೋಬೇಕು ನೋಡಿ. ಈ ಥರ ಹಿಂಗೆ ಹೊಳಸಾಡ್ಕೋಬೇಕು. ಊಟದ ಜೊತೆ ಆಯಿತು, ಚಹಾ ಜೊತೆ ಎಲ್ಲ ತ ಚಲೋ ಅನ್ನಿಸ್ತದೆ ಮಾಡ್ಕೊಂಡು ನೋಡಿ. ಉತ್ತರ ಕರ್ನಾಟಕ ಸ್ಪೆಷಲ್ ಇದು. ನಮ್ಮ ಸೈಡ್ ಭಾಳ ಮಾಡ್ಕೊತೀವಿ ನಾವು ಹಿಂಗೆ. ಬದ್ನೆಕಾಯಿ ಒಳಗೆ ಭಾಳ ವೆರೈಟಿ ಮಾಡ್ಕೋಬೋದು. ಮ ಇದು ತುಮ್ಕಾಯಿ ಪಲ್ಯ ಅಂತಾರೆ, ಎಣ್ಗಾಯಿ ಪಲ್ಯ ಅಂತ ಮಾಡ್ತೀವಿ ನಾವು. ಆಮೇಲೆ ಭರ್ತಾ ಅಂತ ಮಾಡ್ಬೋದು, ಭಜ್ಜಿ ಅಂತ ಸುಟ್ಟಿದ್ದನ್ನು ಗ್ಯಾಸ್ ಒಳಗೆ ಸುಟ್ಟು ಬದ್ನೆಕಾಯಿ ಎಲ್ಲ ಅದನ್ನು ಸಣ್ಣಾಗೆಲ್ಲ ಹಿಚ್ಕೊಂಡು ಅದಕ್ಕೆ ಉಳ್ಳಾಗಡ್ಡಿ ಸ ಆಮೇಲೆ ಸಣ್ಣಾಗಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆ ಅದೆಲ್ಲ ಹಾಕಿ ಅದನ್ನು ಮಾಡ್ಕೋಬೋದು, ಭರ್ತಾ ಅಂತ ಮಾಡ್ಕೋಬೋದು. ಎಣ್ಗಾಯಿ ಪಲ್ಯ ಅಂತೂ ಭಾಳ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಅದು ಎಲ್ಲ ಪೌಡ್ರು ಎಲ್ಲ ಅದೊಂದು ಸಲ ಬೇಕಾದ್ರೆ ವಿಡಿಯೋ ಮಾಡಿಬಿಡ್ತೀನಿ. ಅದಕ್ಕೆ ನೀವು ಯಾವ ಥರ ಬೇಕಾದ್ರೆ ಮಾಡ್ಕೋಬೋದು. ನೋಡಿ ಫ್ರೆಂಡ್, ಆಯ್ತು ಈಗ ಇಷ್ಟೇ ಫ್ರೆಂಡ್, ಭಾಳ ಈಸಿ ಇದೆ. ಹೆಂಗೆ ಅನ್ನಿಸ್ತು ವಿಡಿಯೋ ಪೂರ್ತಿ ನೋಡಿ. Thank you for the watching my video friends. Bye bye. ನೋಡಿ ಮಾಡ್ಕೊಂಡು ಟ್ರೈ ಮಾಡಿ, ನೀವು ಮಿಸ್ ಮಾಡಬೇಡಿ. ಬಾಯ್ ಫ್ರೆಂಡ್ಸ್, ಧನ್ಯವಾದಗಳು. ನನ್ನ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದಗಳು ಫ್ರೆಂಡ್ಸ್. ಬಾಯ್.